Kharge ನಿವಾಸದಲ್ಲಿ ನಡೆದ ಇಂಡಿಯಾ ಒಕ್ಕೂಟ ಸಭೆ ಮುಕ್ತಾಯ. ವಿಪಕ್ಷದಲ್ಲಿರಲು ನಿರ್ಧಾರ ತೆಗೆದುಕೊಂಡ ನಾಯಕರು. ಮೋದಿ ಆಡಳಿತದ ಬಗ್ಗೆ ಸಭೆಯಲ್ಲಿ ವಾಗ್ದಾಳಿ. ದೆಹಲಿಯಲ್ಲಿ ಎನ್ಡಿಎ ಒಕ್ಕೂಟ ಶಕ್ತಿ ಪ್ರದರ್ಶನ. ಮೋದಿಗೆ ಮಿತ್ರ ಪಕ್ಷಗಳ ಮಹಾ ಬೆಂಬಲ. ಜೂನ್ 8ಕ್ಕೆ ಪ್ರಧಾನಿಯಾಗಿ ಮೋದಿ ಮತ್ತೆ ಪದಗ್ರಹಣ. ಮೋದಿಗೆ ಶುಭ ಕೋರಿದ ಅಮೆರಿಕದ ಅಧ್ಯಕ್ಷ. ಎನ್ಡಿಎ ಒಕ್ಕೂಟ ಹಾಗೂ ಮತದಾರರಿಗೆ ಅಭಿನಂದನೆ. ನಮ್ಮ ರಾಷ್ಟ್ರಗಳ ಮಧ್ಯೆ ಸ್ನೇಹ ಬೆಳೆಯಲಿದೆ ಎಂದ ಜೋ ಬೈಡನ್. ಒಡಿಶಾದಲ್ಲಿ ನವೀನ್ ಪಟ್ನಾಯಕ್ ಸುದೀರ್ಘ ಆಳ್ವಿಕೆ ಅಂತ್ಯ. ರಾಜ್ಯಪಾಲರಿಗೆ ರಾಜೀನಾಮೆ ಪತ್ರ ಸಲ್ಲಿಕೆ. ಇತ್ತ ಮಹಾರಾಷ್ಟ್ರದಲ್ಲಿ ಫಡ್ನವೀಸ್ ರಾಜೀನಾಮೆ ನಿರ್ಧಾರ. ಕರುನಾಡಿನಲ್ಲಿ ಕೈ ಹಿಡಿಯದ ಗ್ಯಾರಂಟಿ ಅಸ್ತ್ರ. ಡಿಕೆಶಿ ನಿವಾಸದಲ್ಲಿ ಸಚಿವರು ಶಾಸಕರ ಜೊತೆ ಡಿಸಿಎಂ ಸಭೆ. ಚುನಾವಣೆ ಸೋಲಿನ ಕಾರಣಗಳ ಬಗ್ಗೆ ಪರಾಮರ್ಶೆ.